ಎಲ್ರಿಗೂ ಇವತ್ತು ನಾನು ಸೇರಿದಂತ ಎಲ್ಲ ಜನಗಳಿಗೆ ನಾನು ಇವತ್ತು ನಮ್ಮ ಮಕ್ಕಳ ಪರವಾಗಿ ಇವತ್ತು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಇಡೀ karnataka ಜನ ಇವತ್ತು ಒಟ್ಟು ಸೇರಿ ಕೊಂದವರು ಯಾರು ಅನ್ನುವಂಥದ್ದು ಒಂದು ಸಮಾವೇಶವನ್ನು ಮಾಡ್ಲಿಕ್ಕಿದ್ದಾರೆ. ಅದಕ್ಕೆ ನಮ್ಮ ಮಗಳನ್ನು ನಾನು ಕಲ್ಕೊಂಡು ಹದಿನ ಹದಿನಾಲ್ಕು ವರ್ಷ ಈಗ ನಡೀತಾ ಉಂಟು. ಇಲ್ಲಿವರೆಗೂ ಯಾರು ಅನ್ನುವಂಥದ್ದು ಯಾರು ಕೂಡ ಪತ್ತೆ ಹಚ್ಚಿಲ್ಲ. ಇಲ್ಲಿ ಕೊಂದವರು ಯಾರು ಅನ್ನುವಂಥದ್ದು ನಮಗೆ ಈ ಸಮಾವೇಶದಲ್ಲಿ ಗೊತ್ತಾಗಬೇಕು, ನಮಗೆ ನ್ಯಾಯ ಸಿಗಬೇಕು. ಇನ್ನು ಉಳಿದಂತ ಮಕ್ಕಳಿಗೆ, ಇಲ್ಲಿ ನಡೆದಿರುವಂತ ಎಲ್ಲಾ ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಾವು ಒಂದು ಸಮಾವೇಶ ಮಾಡ್ತಿದ್ದೇನೆ. ಆ ಪದ್ಮಲತಾ ಕೊಲೆ ಪ್ರಕರಣ ಆಗಲಿ, ವೇದವಲ್ಲಿ ಪ್ರಕರಣವಾಗ್ಲಿ, ಹಾಗೆ ನಮ್ಮ ಆಕಾಂಕ್ಷ ಅವರಿಗೂ ಕೂಡ ಆ ಕಳಕೊಂಡ ತಾಯಿಗೆ ನಾ ನಾನೆಷ್ಟು ಹದಿನಾಲ್ಕು ವರ್ಷದಿಂದ.
ಕೊಂದವರು ಯಾರು ಆಂದೋಲನಕ್ಕೆ ಎಲ್ಲಾ ಮಹಿಳೆಯರು ರಾಜ್ಯದ ಎಲ್ಲಾ ಕಡೆಯಿಂದ ಆಗಮಿಸಿದ್ದಾರೆ. ಇದರಲ್ಲಿ ಲೀಡರು ಅಂತ ಯಾರೂ ಇಲ್ಲ, ಎಲ್ಲರೂ ಲೀಡರ್ನವರೇ. ನಾವು ನಾನು ಹಾಗೆ ನನ್ನ ಮಗಳನ್ನು ಕಳ್ಕೊಂಡು ನಾಳೆಗೆ ಏಳು ತಿಂಗಳಾಗುತ್ತೆ. ಡೆಲ್ಲಿ ಪಂಜಾಬಿನಲ್ಲಿ ಏರೋಸ್ಪೇಸ್ ಇಂಜಿನಿಯರ್ ಆತ್ಮಹತ್ಯೆ ಅಂತ ಮಾಡಿದ್ದಾರೆ. ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಈಗ ಏಳು ತಿಂಗಳಿನಿಂದ ತುಂಬಾ ನೊಂದವಳೆ. ಅದೇ ತರ ಸೌಜನ್ಯನ ಅಮ್ಮ ಹದಿಮೂರು ವರ್ಷದಿಂದ, ಪದ್ಮಲತನ ಮನೆಯವರು ಅದೇ ತರ ಮೂವತ್ತೊಂಬತ್ತು ವರ್ಷದಿಂದ ನೊಂದು ಇದ್ದಾರೆ. ಇವರಿಗೆಲ್ಲ ನ್ಯಾಯ ಸಿಗಬೇಕು ಅಂತ ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಏನ್ರೆ, ನಾವು ದೇಶದಲ್ಲಿ ಪ್ರಧಾನಿಯವರು ಹೇಳುತ್ತಾರೆ, ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಹೇಳಿ. ನಾವು ಹೆತ್ತವರು ಖರ್ಚು ಮಾಡಿಕೊಂಡು ಬೇಟಿ ಪಡಾವೋ ಮಾಡ್ತಾ ಇದ್ದೇವೆ. ಆದ್ರೆ ನಮ್ಗೆ ಬೇಟಿ ಬಚಾವೋ ಮಾಡಲು ನಮ್ಗೆ ಸಾಧ್ಯ ಆಗಲಿಲ್ಲ. ಎಲ್ಲ ತಾಯಂದಿರು ಮಕ್ಕಳನ್ನು ಕಲಿಸಿ ಅರ್ಧದಲ್ಲಿಯೇ ಕಳ್ಕೊಳ್ಳುವಂತೆ ಆಗಿದೆ. ನನ್ನ ಮಗಳು ಇಪ್ಪತ್ತೆರಡು ವರ್ಷ, ಸೌಜನ್ಯ ಹದಿನೇಳು ವರ್ಷ,
ಆದ್ರೆ ಆಕೆಯ ಎಡಗೈ ಎಡಗಾಲನ್ನ ಅಲ್ಲಾಡಿಸಲು ಆಗ್ತಿಲ್ಲ. ಸತತವಾಗಿ ಫಿಸಿಯೋ ಮಾಡಿದ್ರೆ ಮೊದಲಿನಂತೆ ಆಗ್ತಾಳೆ ಅಂತ ವೈದ್ಯರು ಹೇಳಿದ್ದಾರೆ.
ಪದ್ಮಲತಾ ಹದಿನೇಳು ವರ್ಷದಲ್ಲಿ ಪಡಾವು ಮಾಡಿ ಅರ್ಧದಲ್ಲಿ ಬಿಟ್ಟು ಹೋದ್ಲು. ನನ್ನ ಮಗಳು ಅದೇ ತರ, ಇದೇ ತರ ಎಲ್ಲರಿಗೂ ನ್ಯಾಯ ಸಿಗಬೇಕಾಗಿ ನಾವು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ಈ ಹೋರಾಟವನ್ನು ನಾವು ಇಂದಿಗೆ ನಿಲ್ಲಿಸುವುದಿಲ್ಲ. ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಇಲ್ಲಿಗೆ ನಿಲ್ಲಿಸುವುದಿಲ್ಲ. ನಾವಿದನ್ನು ಈಗ ಬೆಳ್ತಂಗಡಿ ತಾಲೂಕಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇನ್ನು karnataka ರಾಜ್ಯದಲ್ಲೂ ದೇಶದ ಎಲ್ಲೆಡೆಯಲ್ಲೂ ನಾವು ಹೋರಾಟವನ್ನು ಮಾಡ್ತೇವೆ ಎಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ನಿಮಗೆಲ್ಲ ವಂದನೆಗಳು.
ಎಲ್ಲಿ ಬಾ, ಇಲ್ಲಿ ಬಾ, ಒಂಚೂರು ಜಾಗ ಬಿಡಿ ಅವರಿಗೆ, ಹೇಳಿ.
ಚಾಲನೆಯನ್ನ ನೀಡಿದ ಕುಸುಮಾವತಿಯವರು, ಇಂದ್ರಾವತಿಯವರು, ಸಿಂಧೂದೇವಿಯವರು ಒಂದೆರಡು ನಿಮಿಷ ಮಾತನಾಡಲಿದ್ದಾರೆ.
ಒಂಚೂರು ಇದು ಬೈಕ್ ನೀವೇ ಇಲ್ಲೇ ಬನ್ನಿ. ನೀವು.